ಆಂದೋಲನ ಶ್ರೀಗಳ ವಿರುದ್ಧ ಚಿಂಚೋಳಿಯಲ್ಲಿ ಶರಣು ಮೋತಕಪಲ್ಲಿ ಕೊಟ್ಟ ದೂರು ರಾಮೋತ್ಸವ ಸಮಿತಿ ಖಂಡಿಸಿದೆ ಎಂದು ಸಮಿತಿಯ ಪದಾಧಿಕಾರಿಗಳು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಂದೋಲದ ಸಿದ್ದಲಿಂಗ ಸ್ವಾಮೀಜಿ ವಿರುದ್ಧ ಕಾಂಗ್ರೆಸ್ ಮುಖಂಡ ಮತ್ತು ವೀರಶೈವ ಲಿಂಗಾಯತ ಸಮಾಜದ ತಾಲೂಕಾ ಅಧ್ಯಕ್ಷ ಶರಣು ಮೋತಕಪಳ್ಳಿ ದೂರು ಕೊಟ್ಟಿದ್ದಾರೆ. ಐನೋಳಿ ಗ್ರಾಮದಲ್ಲಿ ಹಿಂದೂಗಳ ಒಕ್ಕೂಟ ಹಿಂದುತ್ವ ಶಕ್ತಿ ಒಗ್ಗೂಡಿಸಿ ಸ್ವಾಭಿಮಾನದ ಪ್ರತೀಕವಾಗಿ ನಡೆದ ರಾಮೋತ್ಸವ ಧಾರ್ಮಿಕ ಸಭೆಯಲ್ಲಿ ಮಾತನಾಡಿದ್ದು ತಪ್ಪ. ಶರಣು ಮೋತಕಪಳ್ಳಿ ಅವರೇ, ನೀವು ಒಬ್ಬ ಹಿಂದೂ ತಾನೇ, ನಿಮಗೆ ಇದರ ಜ್ಞಾನ ಇದೆಯಾ? ನೀವು ವೀರಶೈವ ಲಿಂಗಾಯತ ಸಮಾಜದ ತಾಲೂಕಾ ಅಧ್ಯಕ್ಷನಾಗಲು ಅರ್ಹತೆ ಇಲ್ಲ. ಯಾಕೆ ಅಂದ್ರೆ ನೀವು ಕೊಟ್ಟಿದ್ದ ದೂರಿನ ಸತ್ಯಾಂಶ ತಿಳಿಯಬೇಕು. ನೀವು ಒಬ್ಬ ಮಠಾಧೀಶರ ವಿರುದ್ಧ ಸುಳ್ಳು ಆರೋಪ ಮಾಡಿರುವುದು ಖಂಡನೀಯವಾಗಿದೆ ಎಂದರು.
ಚಿಂಚೋಳಿಯಲ್ಲಿ ಶರಣು ಮೋತಪ್ಪಳ್ಳಿಯವರು ಒಂದು ದೂರು ಕೊಟ್ಟಿದ್ದಾರೆ. ಆ ದೂರಿಗೆ ಏನಪ್ಪ ಅಂದ್ರೆ ನಮ್ಮ ರಾಮೋತ್ಸವ ಸಮಿತಿ ಖಂಡನೆ ಮಾಡಿ ಆಂದೋಲನ ಸಿದ್ಧಲಿಂಗ ಸ್ವಾಮೀಜಿಯವರ ವಿರುದ್ಧ ಕಾಂಗ್ರೆಸ್ ಮುಖಂಡ ಯಾರಪ್ಪ ಅಂದ್ರೆ ಶರಣು ಮೋತಪ್ಪಳ್ಳಿ ಅವರೊಂದು ದೂರು ಕೊಟ್ಟಿದ್ದಾರೆ. ಏನಂತ ಅಂಶ ಇಟ್ಕೊಂಡು ಕೊಟ್ಟಿದ್ದಾರೆ ಅಂದ್ರೆ ಪ್ರಚೋದನಕಾರವಾದ ಭಾಷಣ ಮಾಡಿದ್ದಾರೆ. ಶರಣು ಮೋತಪ್ಪಳ್ಳಿ ನಾವೊಂದು ಮೂರು ಪ್ರಶ್ನೆ ಕೇಳ್ತೀವಿ ಅವರಿಗೆ. ಪ್ರಚೋದನಕಾರಿ ಭಾಷಣ ಏನು ಮಾಡಿದ್ದಾರೆ ಅಂತೇಳಿ ಸತ್ಯಾಂಶ ಏನಪ್ಪ ಅಂದ್ರೆ ಹೊರಗೆ ಕೊಡ್ಬೇಕು. ಭಾಷಣ ಏನಪ್ಪ ಪೂರ್ತಿವಾಗಿ ಏನಾದ್ರು ಭಾಷಣ ನೋಡಿದ್ದೆ ಅಲ್ಲಿರ್ತಕ್ಕಂಥ ಐನೋಳಿ ಸಭೆಯಲ್ಲಿ ಅದ್ದೂರಿಯಾಗಿ ನಾವು ಏನಪ್ಪ ಅಂದ್ರೆ ಸಭೆ ನಡೆದಿದೆ ಅಂತ ಇಡೀ ಏನಪ್ಪ ಅಂದ್ರೆ ನಮ್ಮ ಚಿಂಚೋಳಿ ತಾಲೂಕಿನ ಐನೋಳಿದ ಎಲ್ಲ ಹಳ್ಳಿಗಳಿಂದ ಬರ್ತಿರ್ತಕ್ಕಂಥ ಜನರು ಕೂಡ, ಅದಲ್ಲದೆ ಕಾಂಗ್ರೆಸ್ ಮುಖಂಡರು ಕೂಡ ಅದೇ ಸ್ಟೇಜ್ ಮೇಲೆ ಇದ್ದರು. ಎಲ್ರಿಗೂ ಗೊತ್ತಿದೆ ಯಾವುದೇ ಪ್ರಚೋದನಕಾರಿ ಭಾಷಣ ಇಲ್ಲ. ಇನ್ನೊಂದು ಹೇಳಿದ್ದು ಸಿದ್ದರಾಮಯ್ಯನವರು ಕೂಡ ಬೈದಿದ್ದಾರೆ ಅಂತ. ಸಿದ್ದರಾಮಯ್ಯನವರು ಬೈದಿದ್ದು ಪ್ರಚೋದನಕಾರಿ ಭಾಷಣ ಇದ್ದಿದ್ದು ತೋರಿಸಿದರೆ ಶರಣು ಮೋತಪ್ಪಳ್ಳಿ ಕೊಟ್ಟಿರೋ ದೂರಿಗೆ ಏನಾದರೂ ನಾವು ಓಕೆ ಅಂತ ಹೇಳ್ತಿದ್ವಿ. ಅದೇನಂತಾರಲ್ಲ, ರಾತ್ರಿ ಎಲ್ಲೋ ಕುಡಿದು ಎಲ್ಲೋ ಕುಂತು ನಿಂತು ಬಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಏನೋ ಗೊತ್ತಿಲ್ಲದೇ ಹೋಗೊಂದು ಇದು ಕೊಟ್ಬಿಟ್ರೆ ಅದರದ್ದು ಅರ್ಥನೇ ಇಲ್ಲ. ಅದು ನಾವು ಏನಪ್ಪ ಅಂದ್ರೆ ನಮ್ಮ ಚಿಂಚೋಳಿ ತಾಲೂಕಿನ ಲಿಂಗಾಯತ ಸಮಾಜದ ಅಧ್ಯಕ್ಷ ಕೂಡ, ಅಧ್ಯಕ್ಷ ಆಗೋಕ್ಕೂ ಕೂಡ ಅರ್ಹತೆ ಇಲ್ಲ ಅವರು. ಯಾಕೆ ಅರ್ಹತೆ ಇಲ್ಲ ಅಂದರೆ ಇದಕ್ಕೆ ನಮ್ಮ ಸ್ವಾಮಿಗಳು ಕೂಡ ಹೇಳಿದರು, ಅವ್ರು ಹಗಲು ಹುಡುಗ ಅಂತ. ಅದ್ರ ವಿಷಯದ ಬಗ್ಗೆ ಗೊತ್ತಿಲ್ಲದೆ ನಾಲೆಡ್ಜ್ ಇಲ್ಲದೇ ಹೋಗಿ ಚಿಂಚೋಳಿ ತಾಲೂಕಿನ ಅಧ್ಯಕ್ಷ ನಮ್ಮ ಲಿಂಗಾಯತ ಸಮಾಜ ಅಧ್ಯಕ್ಷ ಆಗಿ ಒಂದು ಸ್ವಾಮೀಜಿಗಳ ವಿರುದ್ಧ ಏನಪ್ಪ ಒಂದು ದೂರು ಕೊಡಬೇಕು ಅಂದ್ರೆ ಎಷ್ಟು ನಾಲಾಯಕ ಇರಬೇಕು.
ಚಿಂಚೋಳಿ ತಾಲೂಕಿನ ಐನೋಳಿ ಗ್ರಾಮದಲ್ಲಿ ಶ್ರೀ ರಾಮೋತ್ಸವ ಕಾರ್ಯಕ್ರಮ ನಡೆದಿತ್ತು 15 ದಿನಾಂಕದಂದು. ಅದರಾಗಿ ಏನಪ್ಪ ಅಂದರೆ ಶ್ರೀ ಆಂದೋಲನ ಶ್ರೀಗಳು ಏನಪ್ಪ ಅಂದರೆ ಕರೆಸಿದ್ದೇವೆ. ಅಲ್ಲೇನಪ್ಪ ಅಂದರೆ ಮಾತಾಡುವ ಸಮಯದಲ್ಲಿ ಯಾವುದೇ ರೀತಿ ಯಾವುದೇ ಒಂದು ಧರ್ಮದ ಬಗ್ಗೆ ಹಾಗೂ ಯಾವುದೇ ಒಂದು ಜಾತಿ ಬಗ್ಗೆ ಪ್ರಚೋದನಕಾರಿ ಭಾಷಣ ಏನಪ್ಪ ಅಂದ್ರೆ ಮಾಡಿಲ್ಲ. ಇವತ್ತು ನಾನು ಪ್ರಶ್ನೆ ಮಾಡ್ತೀನಿ ಇವರು ಯಾರಿಗಂದ್ರೆ ನಮ್ಮ ಶರಣು ಮೋತಪ್ಪಳ್ಳಿ ಲಿಂಗಾಯತ್ ಸಮಾಜದ ಚಿಂಚೋಳಿ ತಾಲೂಕಿನ ಅಧ್ಯಕ್ಷರಾದವರು ಇವತ್ತೇನಪ್ಪ ಅಂದ್ರೆ ಆಂದೋಲನ ಶ್ರೀಗಳ ವಿರುದ್ಧ ಏನಪ್ಪ ಅಂದ್ರೆ FIR ದಾಖಲೆ ಮಾಡಿದ್ದಾರೆ. ಆ FIR ದಾಖಲೆ ಮಾಡಿದ್ರಲ್ಲಿ ಅಲ್ಲಿ ಯಾವುದೇ ರೀತಿ ಏನಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಆಗಲಿ, ಮುಸಲ್ಮಾನರ ಒಂದು ವಿರುದ್ಧವಾಗಲಿ, ಧರ್ಮದ ಬಗ್ಗೆ ವಿರುದ್ಧವಾಗಲಿ ಆಂದೋಲನ ಶ್ರೀಗಳು ಏನಪ್ಪ ಅಂದ್ರೆ ಮಾತೇ ಆಡಿಲ್ಲ. ಅದು ನನ್ನ ಹತ್ರ ಕೂಡ ವಿಡಿಯೋಸ್ಗಳು ಇದೆ. ಯಾವುದೇ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಏನಪ್ಪ ಅಂದ್ರೆ ಮೇಲಿದ್ದಂತಹ ನಾಯಕರಿಗೆ ನಾನು ಹೀರೋ ಆಗ್ಬೇಕಂತ ಇಟ್ಕೊಂಡು, ನನಗೆ ಮುಂದೆ ಟಿಕೆಟ್ ಕೊಡ್ಲಿ ಅಂತ ಇಟ್ಕೊಂಡು, ಒಂದು ಹಗಲು ಕುಡುಕ ಏನಪ್ಪ ಅಂದ್ರೆ ಒಂದು ದೊಡ್ಡ ಸಮಾಜದ ಅಧ್ಯಕ್ಷರವರು, ನಾವು ಅನ್ಬಾರ್ದು, ದೊಡ್ಡ ಸಮಾಜದ ಅಧ್ಯಕ್ಷರವರು ಲಿಂಗಾಯತ ಸಮಾಜದ್ದು. ಇವತ್ತೇನಪ್ಪ ಅಂದ್ರೆ ಅದೇ ಏನಪ್ಪ ಅಂದ್ರೆ ಸ್ವಾಮಿಗಳ ವಿರುದ್ಧ ಏನಪ್ಪ ಅಂದ್ರೆ FIR ಮಾಡ್ತಾರಂದ್ರೆ ಇದಕ್ಕೇನಪ್ಪ ಅಂದ್ರೆ ನಾವು ಖಂಡಿಸ್ತೇವೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.